ಸಹೋದರ, ನಿನಗೆ ಸಂಬಂಧಪಡದ ವಿಷಯಗಳಿಗೆ ನೀನು ಚಿಂತೆ ಪಡುವುದು ಅನಗತ್ಯವೆಂದು ನನ್ನ ಭಾವನೆ. ಇಷ್ಟವಿದ್ದವರು ಹರಿಯನ್ನು ಆರಾಧಿಸಲಿ, ಇಷ್ಟ ಬಂದವರು ಯಜ್ಞ ಯಾಗಾದಿಗಳನ್ನು ಮಾಡಲಿ, ಅದರಿಂದ ನಿನಗೇನು? ಕಾರಣವಿಲ್ಲದೆ ಆಕ್ರಮಣ ಮಾಡುವುದು ರಾಜನೀತಿಯೂ ಅಲ್ಲ, ವೀರನ ಲಕ್ಷಣವೂ ಅಲ್ಲ.
ಮುಚ್ಚುಬಾಯ್! ಏ ಲಂಕೇಶ್ವರನೆಂದರೆ ಏನೆಂದು ತಿಳಿದೆ? ನನ್ನ ಪರಮದೈವ ಆ ಪರಮೇಶ್ವರನೊಬ್ಬನೇ, ದೇವಾದಿದೇವ ಆ ಶಂಕರನೊಬ್ಬನೇ, ಸರ್ವಲೋಕಗಳನ್ನು ಪಾಲಿಸುವ ಲೋಕೇಶ್ವರ ಆ ಕೈಲಾಸಪತಿಯೊಬ್ಬನೇ. ಆ ಎಲ್ಲೆಲ್ಲೋ ಹರನ ಪೂಜೆ ನಡೆಯಬೇಕು, ಎಲ್ಲೆಲ್ಲೋ ಆತನ ನಾಮ ಸಂಕೀರ್ತನೆಯನ್ನೇ ನಾನು ಕೇಳಬೇಕು. ಆ ಪಾರ್ವತಿ ರಮಣನಿಗಿಂತ ಮಿಗಿಲಾದ ದೈವ ಬೇರೊಂದಿಲ್ಲ ಎಂಬುದನ್ನು ಲೋಕಕ್ಕೆ ತಿಳಿಸಬೇಕು.
ಅಗ್ರಜ ರಾವಣೇಶ್ವರ, ನಿನ್ನ ಶಿವಭಕ್ತಿಯನ್ನು ನಾನು ಮೆಚ್ಚುತ್ತೇನೆ. ಆದರೆ ನಿನ್ನ ಹಿತೈಷಿಯಾಗಿ ಸಹೋದರನಾಗಿ ನಾನೊಂದು ಮಾತನ್ನು ಹೇಳುತ್ತೇನೆ, ದಯವಿಟ್ಟು ಕೇಳು. ನೀನು ಹೀಗೆ ವಿನಾಕಾರಣ ದೇವತೆಗಳ ಋಷಿಮುನಿಗಳ ದ್ವೇಷವನ್ನು ಕಟ್ಟಿಕೊಳ್ಳುವುದು ಒಳ್ಳೆಯದಲ್ಲ. ಅವರು ನಿನಗೆ ಕೆಡಕನ್ನುಂಟು ಮಾಡಲು ಉಪಾಯ ಮಾಡಬಹುದು.
ಮಾಡಲಿ.